ಹೇಳ್ತೀನಿ ಕೇಳ್ರಿ ನಾರ್ತ್ ಇಂಡಿಯಾಗೂ ಸೌತ್ ಇಂಡಿಯಾಗೆ ಏನು ವ್ಯತ್ಯಾಸ ಇದೆ ಅಂತಂದರೆ ಕರ್ನಾಟಕ ಇವತ್ತು ಯಾಕೆ ನಾವು ಪರಗತಿಯಲ್ಲಿದ್ದೀವಿ ಅಂತಂದರೆ ಎರಡು ಕಾರಣಗಳಿದಾವೆ ಒಂದು ಲಿಂಗಾಯತ ಧರ್ಮ ಒಂದು ಈ ಒಕ್ಕಲಿಗರ ಧರ್ಮ ಇವೆರಡೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಸಮಾಜಗಳು ಇವು ಯಾವಾಗಲೂ ಇವೆರಡೂ ಸಮಾಜಗಳು ಸೆಕ್ಯುಲರ್ ಪ್ರಾಕ್ಟೀಸೇ ಮಾಡಿದ್ದಾರೆ ನನಪಿರಲಿಲ್ಲ ನಿಮಗೆ ಇವೆರಡೂ ಸಮಾಜಗಳು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಸೆಕ್ಯುಲರ್ ಪ್ರಾಕ್ಟೀಸ್ಗಳನ್ನೇ ಮಾಡಿದ್ದಾರೆ ಎರಡನೇದು ಈ ಮಠಗಳು ರಾಜಕಾರಣಿ ಏನೇ ಇರಲಿ ಈ ಮಠಗಳು ಯಾವುದು ನಮ್ಮ ಲಿಂಗಾಯತ ಮಠಗಳು ಧರ್ಮದ ಮಠಗಳು ಇರ್ಬೋದು ನಮ್ಮ ಯಾವುದು ವಾಲ್ ನಮ್ಮ ಒಕ್ಕಲಿಗರ ಮಠಗಳಿರ್ಬೋದು ಸಾವಿರಾರು ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಓದಿಸಿದ್ದಾರೆ ಅನ್ನೋ ದಾಸವನ್ನು ಮಾಡಿದ್ದಾರೆ ಇವು ಭಾಳ ಬಲಿಷ್ಠವಾಗಿರ್ತಕ್ಕಂಥ ಎರಡೂ ಸಮಾಜಗಳನ್ನ ಇವೆರಡೂ ಸಮಾಜಗಳನ್ನ ನೋಡ್ಕೊಂಡು ಇವತ್ತು ಬೇರೆ ಬೇರೆ ಸಮಾಜಗಳು ಅವ್ರನ್ನ ಫಾಲೋ ಮಾಡ್ಕೊಳ್ತಾ ಬಂದಿದ್ದಾರೆ ಅವರಾದಂಥ ಮಠಗಳು ಬೇರೆ ಬೇರೆ ಸಮಾಜಗಳು ಕಟ್ಟಿದ್ದಾರೆ ಅಲ್ವಾ ಅವರು ರಾಷ್ಟ್ರಗಳು ಮಾಡಿದ್ರು ಇವು ರಾಷ್ಟ್ರಗಳು ಮಾಡಿದ್ರು ಅವ್ರ ರಾಷ್ಟ್ರಗಳು ಮಾಡಿದ್ರು ಇದನ್ನು ಪ್ರ್ಯಾಕ್ಟೀಸ್ ಮಾಡಿ ಇವತ್ತು ಅದಕ್ಕೆ ಕರ್ನಾಟಕ ನಾವು ಭಾಳ ಉನ್ನತ ಸ್ಥಾನದಲ್ಲಿ ಪ್ರಗತಿಯಲ್ಲಿ ವ್ಯ ಏನೋ ಎಜುಕೇಷನ್ನಲ್ಲಿ ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ನಲ್ಲಿ ಹ್ಯೂಮನ್ ರಿಸೋರ್ಸಸ್ನಲ್ಲಿ ನಾವು ಯಾಕೆ ಮುಂದೆ ಇದೀವಿ ಅಂತಂದರೆ ನಮ್ಮ ಸಮಾಜಗಳಿರ್ತಕ್ಕಂಥ ಎರಡೂ ಮುಖ್ಯವಾಹಿನಿ ಇರ್ತಕ್ಕಂಥ ಸಮಾಜಗಳು ಅವು ಭಾಳ ಗಟ್ಟಿಯಾಗಿ ಈ ಈ ಒಂದು ನೆಲೆಯಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಅವರು ಭಾಳ ಕೊಡುಗೆ ಇದೆ ಅದನ್ನು ನಾವು ಎಲ್ಲ ಕಡೆ ಫಾಲೋ ಇದ್ದೀವಿ ಬೇರೆ ರಾಜ್ಯಗಳು ಈ ಥರ ಇಲ್ಲ ಯಾವುದೇ ಒಂದು ಸಮಾಜ ಗಟ್ಟಿಯಾಗಿ ಸೆಕ್ಯುಲರ್ ಕ್ರೆಡೆನ್ಸ್ನಲ್ಲಿ ಇರ್ತಕ್ಕಂಥ ಪೊಲಿಟಿಕಲ್ ಪಾರ್ಟಿ ಬೇರೆ ಇರ್ಬೋದು ಆದರೆ ನಿಜ ಜೀವನದಲ್ಲಿ ಇವತ್ತು ಬಸವವಾದಿಯಾಗಿ ಆ ಕಡೆ ಕುವೆಂಪವಾದಿಯಾಗಿ ಇವತ್ತು ಎರಡೂ ಸಮಾಜಗಳು ಇವತ್ತು ಈ ರಾಜ್ಯಕ್ಕೆ ಭಾಳ ದೊಡ್ಡ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಇದನ್ನು ಬೇರೆ ರಾಜ್ಯಗಳಲ್ಲಿ ನಾವು ನೋಡೋಕ್ಕಾಗಲ್ಲ ಸೊ ಬೇರೆ ರಾಜ್ಯಗಳು ಕೇವಲ ರಾಜಕಾರಣಕ್ಕಾಗಿ ಈ ಸೆಕ್ಯುಲರು ನಾನ್ ಸೆಕ್ಯುಲರು ಇಸ್ಲಾಮಿಯೋಫೋಬಿಯಾ ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಡೆವಲಪ್ಮೆಂಟ್ ಇಲ್ಲ ಎಜುಕೇಷನ್ ಇಲ್ಲ ಹಂಗಾಗಿ ನೀವು ನಾರ್ತ್ ಇಂಡಿಯಾಗೆ ಸೌತ್ ಇಂಡಿಯಾಗೆ ನೀವು ಕಂಪೇರ್ ಮಾಡ್ಕೊಂಡು ಹೋದಾಗ ಸೌತ್ ಇಂಡಿಯದಲ್ಲಿ ನಾವು ಸೆಕ್ಯೂರಿಲ್ ಕ್ರಿಡೆನ್ಷಿಯಲ್ಸಲ್ಲಿ ನಂಬಿರ್ತಕ್ಕಂಥ ಈ ಸೌತ್ ಇಂಡಿಯಾಗಳನ್ನ ನೋಡಿದಾಗ ಅದಕ್ಕೆ ನಾವು ಪ್ರಗತಿ